ಅಧಿಕಾರಿ ಸಮರ್ಥನಾಗಿದ್ದರೆ, ಜನಪರ ಚಿಂತಕನಾಗಿದ್ದರೆ ಎಲ್ಲ ಇಲಾಖೆಗಳ ಜೊತೆ ಸಮನ್ವಯ ಸಾಧಿಸುವುದರ ಜೊತೆಗೆ ಜನರ ಸಮಸ್ಯೆಗೆ ಪರಿಹಾರವನ್ನು ಹುಡುಕುತ್ತಾನೆ ಎನ್ನುವುದಕ್ಕೂ ಇದೇ ಜೋಯಿಡಾ ತಾಲೂಕಿನ ಸೀಸೈ ಗ್ರಾಮದ ಕಾಲುಸಂಕ ಸಾಕ್ಷಿಯಾಗಿದೆ. ಇಲ್ಲಿನ ಜನರು ಸ್ವಕ್ಷೇತ್ರ ಕರ್ನಾಟಕವಾದರೂ ಇವರು ಗೋವಾವನ್ನೇ ಕಾರ್ಯಕ್ಷೇತ್ರವನ್ನಾಗಿ ನೆಚ್ಚಿಕೊಂಡಿದ್ದಾರೆ. ಇಲ್ಲಿಗೆ ಬರುವ ಎಲ್ಲ ಯೋಜನೆಗಳು ವಿಳಂಬವಾಗಿ ತಲುಪುತ್ತದೆ ಮತ್ತು ಬಹುತೇಕ ಯೋಜನೆ ಕಳಪೆಯಾಗಿರುತ್ತದೆ ಎನ್ನುವುದಕ್ಕೆ ಮಳೆ ನೀರಿಗೆ ಕೊಚ್ಚಿ ಹೋದ ಸೀಸೈ ಗ್ರಾಮದ ಸೇತುವೆ ಸಾಕ್ಷಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ಜೋಯಿಡಾ ಹಿಂದುಳಿದ ತಾಲೂಕು. ಇಲ್ಲಿನ ಜನರು ಕಾಡಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದಾರೆ. ಈ ಡಿಜಿಟಲ್ ಯುಗದಲ್ಲೂ ಮಾನವ ಸಂಚಾರಕ್ಕೆ ರಸ್ತೆಗಳೇ ಇಲ್ಲ ಎನ್ನುವಂತಹ ಜನವಸತಿ ಪ್ರದೇಶವೂ ಇಲ್ಲಿದೆ ಎಂದರೆ ನಾವೆಲ್ಲ ಆಶ್ಚರ್ಯ ಪಡಲೇಬೇಕು. ಕುಣಬಿ ಜನರೇ ಹೆಚ್ಚಿರುವ ಜೋಯಿಡಾದ ಗುಡ್ಡಗಾಡು ಪ್ರದೇಶ ಬಜಾರ್ ಕುಣಂಗ ಗ್ರಾಮ ಪಂಚಾಯತದ ಸೀಸೈ ಗ್ರಾಮಕ್ಕೆ ಸುಮಾರು ಹತ್ತು ವರ್ಷಗಳ ಹಿಂದೆ ಜನರ ಅನುಕೂಲಕ್ಕೆ ಒಂದು ಸೇತುವೆ ನಿರ್ಮಿಸಲಾಗಿತ್ತು. ಆದರೆ ಆ ಸೇತುವೆ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದೆ. ತದನಂತರ ಗ್ರಾಮಸ್ಥರೇ ಸೇರಿ ಒಂದು ಕಾಲು ಸಂಕ ಮಾಡಿಕೊಂಡಿದ್ದರು. ಮಳೆಯ ಆರ್ಭಟಕ್ಕೆ ಅದು ಕೂಡ ನೀರು ಪಾಲಾಗಿದೆ. ಇಷ್ಟೆಲ್ಲ ಆದರೂ ಇಲ್ಲಿನ ಜನಕ್ಕೆ ತಾವೇನು ಮಾಡಬೇಕು ಎಂಬುದು ತೋಚಿಲ್ಲ. ಯಾಕೆಂದರೆ ಇಲ್ಲಿನ ಜನ ಡಿಜಿಟಲ್ ಯುಗದ ಮುಗ್ಧರು, ಮೂಲಭೂತ ಸೌಕರ್ಯಗಳ ಬಗ್ಗೆ ಅರಿಯದ ಅಮಾಯಕರು. ಇದಕ್ಕೆ ಹೇಳೋದು ಅಧಿಕಾರಿ ಜನಪರನಾಗಿದ್ದರೆ ಆತ ಜನರ ಸಮಸ್ಯೆಗೆ ಮರುಗುತ್ತಾನೆ, ಜನರ ಸಮಸ್ಯೆ ಪರಿಹರಿಸಲು ಹಾತೊರೆಯುತ್ತಾನೆ.
ಅದೃಷ್ಟವಶಾತ್ ರಾಮನಗರ ಠಾಣೆಗೆ ಸಹೃದಯಿ ಮಾಂತೇಶ್ ಉದಯ್ ನಾಯಕ್ ಎನ್ನುವ ಪಿಎಸ್ಐ ಸಿಕ್ಕ ಕಾರಣ ಇವರು ತನ್ನ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಸೀಸೈ ಗ್ರಾಮದ ಸೇತುವೆ ಮತ್ತು ನಂತರದ ಕಾಲುಸಂಕದ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಸದಾ ಜನಪರವೇ ಯೋಚಿಸುವ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಿವಿಗೆ ಜನರು ಸಮಸ್ಯೆ ಅನುಭವಿಸುತ್ತಿದ್ದಾರೆ ಎಂದರೆ ಕೇಳಬೇಕೇ? ಅವರು ಸಂಬಂಧಪಟ್ಟ ಇಲಾಖೆ ಇತರೆ ಆಡಳಿತದ ಜೊತೆ ಸಮನ್ವಯ ಸಾಧಿಸಿ ಸೀಸೈ ಗ್ರಾಮದ ಜನತೆಗೆ ಅನುಕೂಲ ಆಗಲಿ ಎನ್ನುವ ಕಾರಣಕ್ಕೆ ಈಗೊಂದು ತಾತ್ಕಾಲಿಕ ಸೇತುವೆ ನಿರ್ಮಾಣ ಕಾರ್ಯಕ್ಕೆ ಸಹಕರಿಸಿದ್ದಾರೆ. ಇವರ ಕಾರ್ಯ ಹೀಗೆಯೇ ಮುಂದುವರೆಯಲಿ, ಮುಂದೆ ನಮಗೊಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವಲ್ಲಿ ಇದೇ ಅಧಿಕಾರಿಗಳು ನೆರವಾಗಲಿ ಎಂದು ಊರ ನಾಗರಿಕರು ಬಯಸುವುದರ ಜೊತೆಗೆ ಜನಪರ ಮತ್ತು ಸಮರ್ಥ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರ ಕಾರ್ಯವನ್ನು ಸೀಸೆ ಗ್ರಾಮದ ಜನ ಶ್ಲಾಘಿಸಿದ್ದಾರೆ. Nudisiri news desk, Honnavar.